ತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಕೃಪೆಯಾಗು ಕೃಪೆಯಾಗು.
ಹೌದು.
ಮೂಕಂ ಕರೋಚಿ ವಾಚಾಲಂ ಪಂಗುಂ ಲಂಘಯತಿ ಗಿರಂ ಯತ್ಕೃಪಾ ತಮಹಮ ವಂದೇ ಪರಮಾನಂದ ಮಾಧವ.
ಹೌದೌದು.
ಯಾವ ಗುರುಕೃಪಾ ಆಶೀರ್ವಾದದಿಂದ ಮೂಕನು ಮಾತನಾಡುವಂಥವನಾಗುತ್ತಾನೆಯೋ, ಯಾವ ಗುರು ಕೃಪಾ ಆಶೀರ್ವಾದದಿಂದ ಕುಂಟನು ಪರ್ವತವನ್ನೇ ಹತ್ತುವಂಥವನಾಗುತ್ತಾನೆಯೋ,
ಹೌದು. ಹೌದೌದು.
ಯಾವ ಗುರು ಕೃಪಾ ಆಶೀರ್ವಾದದಿಂದ ಕುರುಡನು ಕಣ್ಣ ತೆರೆದು ನೋಡುವಂಥವನಾಗುತ್ತಾನೆಯೋ,
ಹೌದು.
ಅಂತ ಪರಮಾನಂದ ದಯಾನಿಧಿಯಾದ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂಥ
ಅವ್ರು ಯಾರ್ಯಪ್ಪ?
14 ಲೋಕಗಳನ್ನು ತನ್ನ ಕುಕ್ಷಂಗಳಲ್ಲಿಟ್ಟುಕೊಂಡು ರಕ್ಷಣೆ ಮಾಡುತ್ತಿರುವಂಥ ಪಂಚಮುಖದ ಪರಮೇಶ್ವರ ಗೌರಿ ಸುತನಿಗೆ ನಮಸ್ಕರಿಸಿ
ಹೌದು. ನಮಸ್ಕರಿಸುತ್ತಾ
ಹಾಲ್ಮತದ ಮೂಲ ಗುರುವರಾಗಿರ್ತಕ್ಕಂಥ
ಅವ್ರು ಯಾರ್ಯಪ್ಪ?
ಪರಮೇಶ್ವರನ ಪಂಚಮುಖಗಳಲ್ಲಿ ಒಂದಾದ ಸದೋಜಾತ ಮುಖದಿಂದ ಯಾವ ಆಂಧ್ರ ರಾಜ್ಯದ ಡೊಮಗೇರಿ ಜಿಲ್ಲೆಯ ಬೆವಣಗೇರಿ ತಾಲೂಕಿನ ಕೊಲ್ಲಿಪಾಕಿ ಸೋಮನಾಥ ಲಿಂಗದಲ್ಲಿ ಸೋಮವಾರ ಉದಯಕ ಜನ್ಮ ತಾಳಿ ಬಂದಿರತಕ್ಕಂಥ ಪರಮ ಪೂಜ್ಯ ಪ್ರಾತಸ್ಮರಣೀಯ
ಹೌದು. ಹೌದೌದು. ಅವ್ರು ಯಾರಪ್ಪ?
ರೇವಣ ಸಿದ್ದೇಶ್ವರ ಪಾದಪದ್ಮಗಳಿಗೂ ಕೂಡ ಹಣಿಮಣಿದು ಅದೇ ಗುರುವಿನ ಶಿಷ್ಯನಾಗಿ
ಹಣಿಮಣಿದು ಅವ್ರು ಯಾರಪ್ಪ?
ತಂದೆ ಆಕಾಶ ಬ್ರಹ್ಮದೇವರ ತಾಯಿ ಸೂರಂದೇವಿ ಪುಣ್ಯ ದಂಪತಿಗಳ ಉದರದಲ್ಲಿ ಜನಿಸಿ ಬಂದು ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ಯಾವ ಸಂಜೆಗೆ ಬಂದ ಆಳ ಮುಂಜಾನೆ ನಿಂದಿರ್ತಿದ್ದಿಲ್ಲ, ಮುಂಜಾನೆ ಬಂದ ಆಳ ಸಂಜೆಗೆ ನಿಂದಿರ್ತಿದ್ದಿಲ್ಲ, ಮಧ್ಯಾಹ್ನ ಬಂದ ಆಳ ನಡಬಾರ್ಕೆ ಹೋಗ್ತಿದ್ದು ಮಲ್ಲನ.
ಜನಿಸಿ ಬಂದು ಹೌದ್. ಹೌದೌದೌದು.
ಅದಕ್ಕೆ ಸವಿಲಾರ್ದಂಥ ಶಿಶುಮಗನ ಪಡೆಯುವ ಸಲುವಾಗಿ
ಏನ್ರಿ
ಸಿದ್ಧ ಗುರು ಬೀರಣ್ಣದೇವರ ಗೋಡಗೇರಿ ಗುಡ್ಡದಲ್ಲಿ ಹಗಲ 12 ಇರುಳು 12 ಹಿಂಗೆ 24 ವರ್ಷ ತಪಗಳನ್ನು ಗೈದು
ತಪವನ್ನು ಮಾಡಿ
ಡೋಣಿ ಹೆಗ್ಗೇರಿ ಕೆರೆ ಒಳಗ ಶಿಷ್ಯನಿಗೆ ಹಿಡ್ಕೊಂಡು ಶೀಗಿ ಮಠಕ್ಕೆ ಬಂದರು.
ಹೌದ್. ಹೌದೌದು.
ಶೀಗಿ ಮಠದೊಳಗ ಶೀಗಿ ಶಿಂಕಾಸುರನ ಹೊಡೆದು ಶಿರಾಡೋನ ಗ್ರಾಮವನ್ನು ಮಾಡಿ ಬಿಲ್ಲಾಸುರ ದೈತನ ಹೊಡೆದ, ಗಜನಿಂಬಿ ದೈತನ ಹೊಡೆದ, ಬಾಗಿನಾಡ ಬಕನಾಥನ ಹೊಡೆದ, ನಾಡಿಗೆ ಹೊಡೆದ ನಾಗಟ್ಯಾಣದ ನಾಗರ ಮರವನ್ನು ಏರಿ ನಾಡಿನ ಹೊಲವನ್ನು ಹೊಡೆದ.
ಹೌದ್. ಹೌದೌದು. ಹೌದ್. ಹೌದೌದು. ಹೌದ್.
ಅವಾಗ ಮಂಟೂರ ಕಣಿ ಮ್ಯಾಲ ಕೆಟ್ಟ ದೈತ ಮದ ಏರಿ ಮೆರಿತಿದ್ದ.
ಹೌದೌದು.
ಸುತ್ತ 12 ಹರದಾರಿ ಭೂಮಿಯನ್ನೆಲ್ಲ ಸೀನ್ಯಾಳಗೆಡಿ ಬಿದ್ದ.
ಹೌದ್.
ದಿನ ದಿನ ಅವನ ಕಾಟ ಜಾಸ್ತಿ ಆಗ್ಲಕತ್ತು.
ಹೌದ್.
ಅಂತ ಕರಿಸಿದ್ದನನ್ನು ಹೊಡೆದು ಕರೆ ಕ್ವಾಣೇಶ್ವರ ದೈತನನ್ನು ಹೊಡೆದು ಕರೆಸಿದ್ದೆಂದು ಬಿರುದು ಪಡೆದಿರ್ತಕ್ಕಂಥ ಬೀರದೇವರ ಪಾದಾರವಿಂದಗಳಿಗೆ ನಮಸ್ಕರಿಸಿ
ಹೌದ್. ನಮಸ್ಕರಿಸುತ್ತಾ
ಅದೇ ಗುರುವಿನ ಪರಮ ಶಿಷ್ಯನಾಗಿರ್ತಕ್ಕಂಥ
ಅವ್ರು ಯಾರಪ್ಪ?
ಯಾವ ಬಾರಾಮತಿ ಗೌಡರು ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿ ಪುಣ್ಯ ದಂಪತಿಗಳ ಉದರದಲ್ಲಿ ಜನಿಸಿ ಬಂದು ಬಾರಾಮತಿಗೆ ಬಂಟನಾಗಿ ಹುಲಿಜಂತಿಗೆ ಹುಲಿಯಾಗಿ ಶ್ರವಣ ಮನನ ನಿಧಿಧ್ಯಾಸ ಮಾಡುತ್ತಾ ತನ್ನ ತನುಮನ ತನ್ನ ಗುರುವಿಗಾಗಿ ಮುಡುಪಾಗಿಟ್ಟು ಸಾಣಿ ಬೇರಾಗಿ ಸೌದಿದ್ದ, ಶ್ರೀಗಂಧ ಕೊಡ್ಡಾಗಿ ನವದಿದ್ದ.
ಜನಿಸಿ ಬಂದು ಹೌದ್. ಹೌದ್. ಹೌದೌದು.
ವರ್ಷಕ್ಕೊಮ್ಮೆ ದೀಪಾವಳಿ ಅಮಾವಾಸ್ಯೆಗೆ ಸಾಕ್ಷಾತ್ ಮಹಾದೇವನನ್ನು ದರಿಗಿಳಿಸಿಕೊಂಡು
ಧರಿಸಿ ಇಳಿಸಿಕೊಂಡಿರತಕ್ಕಂಥ
ಸೂರ್ಯ ಚಂದ್ರ ಇರುವವರೆಗೆ, ನೆಲವೊಂದು ಗಂಗೆರಿವರೆಗೆ, ಪಾರೊಂದು ಪೋರ್ ಇರುವವರೆಗೆ ಮಹಾದೇವನನ್ನು ದರಿಗಿಳಿಸಿಕೊಂಡು ಮುಂಡಾ ಸಾಯರಿಯನ್ನು ಪಡೆದಿರ್ತಕ್ಕಂಥ ಚಲುವಂತ ನಮ್ಮಪ್ಪ ಮಾಳಿಂಗರಾಯನ ಚರಣಾರವಿಂದಗಳಿಗೆ ನತಮಸ್ತಕನಾಗಿ
ಹೌದ್. ಅವ್ರು ಯಾರಪ್ಪ? ನತಮಸ್ತಕನಾಗಿ
ಮಾಳಿಂಗರಾಯನಿಗೆ 4 ಮಂದಿ ಮಕ್ಕಳಿದ್ರು ಕೂಡ ಯಾವ ಸಾಕಿದ ಮಗ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ ಹುಟಗಿ ಗ್ರಾಮದ ತಂದೆ ಯಂಕನಗೌಡ ತಾಯಿ ಶಿವಲಿಂಗಮ್ಮ ಪುಣ್ಯ ದಂಪತಿಗಳ ಉದರದಲ್ಲಿ ಜನಿಸಿ ಬಂದು ಗನಾಡ ಸಿಂದಿಗೆಯಲ್ಲಿ ಅನೇಕ ಪವಾಡಗಳನ್ನು ಮಾಡಿ
ಅವ್ರು ಯಾರಪ್ಪ? ಹೌದ್. ಜನಿಸಿ ಬಂದು ಹೌದ್.
ನೀರೊಳಗಿನ ಬೆಣ್ಣೆಯನ್ನು ತೆಗೆದು ಗುರು ಬೀರಣ್ಣದೇವರಿಗೆ ಅರ್ಪಣೆ ಮಾಡಿರ್ತಕ್ಕಂಥ
ಅವ್ರು ಯಾರಪ್ಪ?
ಬುಳ್ಳಪ್ಪನ ಪಾದಕ್ಕೂ ಕೂಡ ನಮಸ್ಕರಿಸಿ
ನಮಸ್ಕರಿಸುತ್ತಾ
ಹಾಗೂ ಅಮೋಘ ಸಿದ್ದೇಶ್ವರ ಪಾದಕ್ಕೂ ಕೂಡ ನಮಸ್ಕರಿಸಿ
ನಮಸ್ಕರಿಸುತ್ತಾ
ಇಲ್ಲಿ ಕೂಡಿರ್ತಕ್ಕಂಥ ತಂದೆ ಬಳಗಕ್ಕ, ತಾಯಿ ಬಳಗಕ್ಕ, ಅಕ್ಕನ ಬಳಗಕ್ಕ, ಜ್ಞಾನ ಪಂಡಿತರಿಗೆ, ವೇದ ಪಂಡಿತರಿಗೆ,
ಹೌದೌದು. ಕಲಾವಂತರಿಗೆ,
ಕಲಾ ಪ್ರೇಮಿಗಳಿಗೆ, ಎಲ್ಲ ಧರ್ಮದ ಎಲ್ಲ ಗುರು ಹಿರಿಯರಿಗೆ ನಮಸ್ಕರಿಸಿ
ಹೌದೌದು.
ಹಾಗೂ ಹಸರಾಂಬಲಿಯ ನಿಮಿತ್ತವಾಗಿ 2 ಮೇಳಗಳನ್ನು ಹಮ್ಮಿಕೊಂಡಾರ ಮಲ್ಲಣ್ಣ.
ಅವು ಯಾವ್ಯಾವ್ರಪ್ಪ?
ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಚಿಕ್ಕಲ್ಕಿ ಗ್ರಾಮದ ಅಮೋಘ ಸಿದ್ದೇಶ್ವರ ಗಾಯನ ಸಂಘ ಹಾಗೂ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಚಿಕ್ಕಲ್ಕಿ ಗ್ರಾಮದ ಮಾಳಿಂಗೇಶ್ವರ ಗಾಯನ ಸಂಘ
ಹೌದ್. ಹೌದ್. ಎರಡು ಕೂಡಿಸೋದಾಗ್ಯದ.
ಈ 2 ಮೇಳಗಳನ್ನು ಕೂಡಿಸ್ಯಾರ ಮಲ್ಲಣ್ಣ.
ಹೌದೌದು.
ಈ 2 ಮೇಳಗಳು ಕೂಡ್ಬೇಕಾತಂದ್ರ ಒಂದು ಮಾತು ಹಿಂಗೆ ಹೇಳ್ತಾರು.
ಏನ್ ಹೇಳ್ತಾರ್ರಿ ಮಾತಾ?
ಈ 2 ಮ್ಯಾಳಿನಲ್ಲಿ ಏನಾದರೂ ಲೋಪದೋಷಗಳಾದರೂ ಕೂಡ ಹೆಂಗಪ್ಪ ಅಂತಂದ್ರ ಮಾತಾಡುವಂಥ ಮಾತಿನಲ್ಲಿ ಆಗಲಿ, ವಾದ್ಯಗಳನ್ನು ಬಾರಿಸೋದ್ರಲ್ಲಿ ಆಗಲಿ, ಹಾಡಿನಲ್ಲಿ ಆಗಲಿ, ಸೂರಿನಲ್ಲಿ ಆಗಲಿ, ತಾಳಿನಲ್ಲಿ ಆಗಲಿ ಲೋಪದೋಷಗಳಾಗ್ತಾವ ಮಲ್ಲಣ್ಣ.
ಹೌದ್. ಹೌದೌದು.
ಅದಕ್ಕೆ ಎಲು ಇಲ್ಲದ ನಾಲಿಗೆ ಎಡುವುದು ಸಹಜ.
ಎಡವು ಸಹಜ.
ಅದಕ್ಕೆ ತಮ್ಮ ಮನೆಯಲ್ಲಿ ತಮ್ಮ ಮಕ್ಕಳು ಯಾವುದೇ ಒಂದು ತಪ್ಪನ್ನು ಮಾಡಿದಾಗ ಆ ತಪ್ಪನ್ನು ಬದಿಗೊತ್ತಿ ಒಪ್ಪಂತಕ್ಕಂಥದ್ದು ಯಾವ ರೀತಿ ಸ್ವೀಕಾರ ಮಾಡ್ತೀರೋ ಅದೇ ರೀತಿ ಈ ಎರಡೂ ಮ್ಯಾಳಿನಲ್ಲಿ ಹೊತ್ತು ಮುಣುವರೆಗೆ ಏನಾದರೂ ಲೋಪದೋಷಗಳಾದರೂ ಕೂಡ ತಮ್ಮ ಮಕ್ಕಳೆಂದು ಮಾಫಿ ಮಾಡ್ತೀರಿ ಅಂತ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ದೈವಿಕ ನಮಸ್ಕರಿಸಿ
ಹೌದು. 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 ಹೌದೌದು.
ಅದಕ್ಕೆ ಸರ್ವಜ್ಞ ಮೂರ್ತಿಗಳು ಒಂದು ಕಡೆ ಹೀಗೆ ಹೇಳ್ತಾರೆ ಮಲ್ಲಣ್ಣ, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರು ಇದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ, ಸರ್ವಜ್ಞ ಅಂತ ಹೇಳ್ತಾರ.
ಏನ್ ಹೇಳ್ತಾರೆ ಮಾತ? ಹೌದ್. ಹೌದೌದು. ಹಿಂಗಂದ್ರೆ ಏನ್ರಿ ಮಾತ?
ಅದಕ್ಕೆ ಎಲ್ಲಾನು ಎಲ್ಲರೂ ಬಲ್ಲವ್ರು ಇರಂಗಿಲ್ಲ ಮಲ್ಲಣ್ಣ.
ಹೌದೌದು.
ಇನ್ನು ಬಲ್ಲವರು ಭಾಳ ಮಂದಿ ಇರಂಗಿಲ್ಲ.
ಹೌದ್.
ಇಲ್ಲ ಬಲ್ಲವರು ಮಹಾ ಪಂಡಿತರು ಶಾಣ್ಯಾರು ಭಾಳ ಮಂದಿ ಇರ್ತಾರ.
ಹೌದ್.
ಆದ್ರ ಕೂಡಿದಂಥ ಸಬದೊಳಗ ಎದ್ದ ನಿಂತ ಸಂಭಾಷಣೆ ಮಾಡುವಂಥ ಸಾಮರ್ಥ್ಯ ಇರುವುದಿಲ್ಲ.
ಹೌದೌದು.
ಅದಕ್ಕೆ ಸಾಹಿತ್ಯ ಎಲ್ಲರಲ್ಲಿ ಇರುವುದಿಲ್ಲ ಅಂತ ಹೇಳಿ ಸರ್ವಜ್ಞ ಮೂರ್ತಿಗಳು ಭಾಳ ಸುಂದರವಾಗಿ ಮಾರ್ಮಿಕವಾಗಿ ಹೇಳ್ಯಾರ ಮಲ್ಲಣ್ಣ.
ಹೌದೌದು.
ಅದಕ್ಕೆ ತುಕಾರಾಮ್ ಮಹಾರಾಜರು ಒಂದು ಕಡೆ ಹೀಗೆ ಹೇಳ್ತಾರಲ್ಲ,
ಏನ್ ಹೇಳ್ತಾರೆ ಮಾತ?
ಜನ್ಮ ಸುಕೃತ ಜೋಡಿ ಮನನ ವಿಠಲ ಆವಡಿ ಅಂತ ಹೇಳ್ತಾರ.
ಹಿಂಗಂದ್ರೆ ಏನ್ರಿಪ್ಪ ಮಾತ?
ಈಗ ಅಮೋಘ ಸಿದ್ದೇಶ್ವರ ಗಾಯನ ಸಂಘ ಹಾಗೂ ಮಾಳಿಂಗೇಶ್ವರ ಗಾಯನ ಸಂಘ ಎರಡೂ ಕೂಡಬೇಕಾದ್ರ ಪೂರ್ವ ಜನ್ಮದ ಸುಕೃತ ಪುಣ್ಯ ಐತೆ ಅಂತ ಹೇಳಪ್ಪ ಅಂತಂದ್ರೆ ಅವರು ನಾವು ಕುಡಿಯೋದು ಮಲ್ಲಣ್ಣ ಇಲ್ಲಿ.
ಹೌದು. ಹೌದೌದು.
ಅದಕ್ಕೆ ಈ ಹೊತ್ತು ಮುಣುವರೆಗೆ ಅಮೋಘ ಸಿದ್ದೇಶ್ವರ ಗಾಯನ ಸಂಘದ ರೇವಣ ಸಿದ್ದನವರು ಹೊತ್ತು ಮುಣುಗುವರೆಗೆ ಭಾಳ ಶಾಣ್ಯಾರದಾರ ಜ್ಞಾನವನ್ನು ಉಣಬಡಿಸ್ತಾರಂತ ಹೇಳಿ.
ಹೌದು. ಹೌದು. ಹೌದೌದು.
ಅದಕ್ಕೆ ಮಲ್ಲಣ್ಣ ಹಸರಾಂಬಲಿ ಮಾಡುವ ಪದ್ಧತಿ ಎಲ್ಲಿ ಹಿಡ್ಕೊಂಡು ಬೆಳ್ಕೊಂಬತ್ತು.
ಹೌದು. ಹೌದು.
ಅದಕ್ಕೆ ಒಂದಾನೊಂದು ಕಾಲದಲ್ಲಿ ಸಾಕ್ಷಾತ್ ನಾರಾಯಣನು ಕೃಷ್ಣ ರೂಪದಿಂದ ಅವತರಿಸಿ ಗೋಪಾಲಕರನ್ನು ಕೂಡಿಕೊಂಡು ಗೋವುಗಳನ್ನು ಕಾಯುತ್ತಿದ್ದನು.
ಹೌದು. ಹೌದೌದು.
ಅವಾಗ ಜಗತ್ತಿನ ಜನರೆಲ್ಲರೂ ಭಗವಂತನು ಕೃಷ್ಣ ರೂಪದಿಂದ ಬಂದಿದ್ದಾನೆಂದು ತಿಳಿದು ದೇವತೆಗಳಿಗೆ ಸಲ್ಲಿಸ್ತಕ್ಕಂಥ ಹವಿರ್ಭಾವಗಳನ್ನೆಲ್ಲ ಕೃಷ್ಣನಿಗೆ ಸಲ್ಲಿಸ ಹತ್ತಿದರು.
ಹೌದು. ಹೌದು. ಹೌದು.
ಅವಾಗ ಬ್ರಹ್ಮದೇವನಿಗೆ ಸಿಟ್ಟು ಬಂದು
ಏನು ಸಿಟ್ಟು ಬತ್ರಿ ಅವಿಗೆ?
ನಮಗೆ ಬರಬೇಕಾದಂಥ ಹವಿರ್ಭಾವಗಳೆಲ್ಲ ಇವನೇ ತಕ್ಕೊಳ್ತಾನಂತ ತಿಳಿದು ಅರಣ್ಯದಲ್ಲಿ ಮೇಯ್ತಕ್ಕ ಆಕಳುಗಳನ್ನು ಹಾಗೂ ಆಕಳುಗಳನ್ನು ಕಾಯ್ತಕ್ಕಂಥ ಕೃಷ್ಣನ ಗೆಳೆಯರಾದ ಗೋಪಾಲ ಬಾಲಕರನ್ನು ಕೃಷ್ಣನಿಗೆ ಕಾಣದಂತೆ ಕರೆದೊಯ್ದರು.
ಹೌದು. ಹೌದು. ಹೌದೌದು.
ಆಗ ಭಗವಂತನು ತನ್ನ ಜ್ಞಾನ ದೃಷ್ಟಿಯಿಂದ ಇದೆಲ್ಲವನ್ನು ತಿಳಿದು
ಹೌದು. ಹೌದು.
ಆ ಆಕಳುಗಳನ್ನು ತಾನೇ ಆದನು, ಆ ಗೋಪಾಲ ಬಾಲಕರು ತಾನೇ ಆದನು.
ಹೌದು.
ಪುನಃ ಕೃಷ್ಣ ರೂಪದಿಂದ ಆಕಳುಗಳನ್ನು ಕಾಯುತ್ತಾ ಆ ಬಾಲಕರ ಸಂಗಡ ಆನಂದದಿಂದ ಕಾಲ ಕಳೆಯ ಹತ್ತಿದನು.
ಹೌದು. ಹೌದೌದು.
ಆಗ ಇಂದ್ರನು ಇದರಿಂದಲೂ ಇವನು ಮಣಿಯಲಿಲ್ಲ, ಏನು ಮಾಡ್ಬೇಕಂತ ಕೇಳ್ತಾನ ಅವಾಗ ವಿಚಾರ ಮಾಡಿ ಹೇಳ್ತಾನ.
ಇಂದ್ರ. ಹೌದು.
ಭಯಂಕರವಾಗಿ ಮಳಿ ಸುರಿಸ ಹತ್ತಿದ.
ಹೌದೌದು.
ಇಂದ್ರದೇವ.
ಹೌದು.
ಭಯಂಕರವಾಗಿ ಮಳಿ ಸುರಿಸಿದಾಗ ಅವಾಗ ಕೃಷ್ಣ ಪರಮಾತ್ಮನು ಭಗವಂತನ ರೂಪದಿಂದ ಗೋವರ್ಧನ ಗಿರಿಯನ್ನೇ ಕೊಡಿಯಂತೆ ಎತ್ತಿ ಹಿಡಿದು ಗೋವುಗಳನ್ನು ಹಾಗೂ ಗೋಪಾಲಕರನ್ನು ರಕ್ಷಣೆ ಮಾಡಿದ.
ಏನು ಮಾಡಿದ್ರಿ? ಹೌದು. ಹೌದು. ಹೌದೌದು.
ಅವಾಗ ಭಯಂಕರವಾಗಿ ಮಳಿ ಸುರಿದದ್ದರಿಂದ ಗುಡ್ಡ ಹಸಿರವಾಗಿ ಹಸಿರಾಂಬಲಿಯನ್ನು ಮಾಡುವ ಪದ್ಧತಿ ಮಾಡಿದ್ರ ಮಲ್ಲನ.
ಹೌದು. ಹೌದೌದು.
ಅವಾಗ ಗುಡ್ಡ ಹಸಿರಾದದ್ರಿಂದ ಹಸಿರಾಂಬಲಿ ಮಾಡಿ ಆ ಗೋಪಾಲಕರು ಗೋವುಗಳನ್ನು, ಕುರಿಗಾಯಿಗಳು ಕುರಿಗಳನ್ನು ಪೂಜೆ ಮಾಡಿ ನೈವೇದ್ಯ ಮಾಡಿ ಅವರು ಕುಣಿದು ಕುಪ್ಪಳಿಸುತ್ತಿದ್ದರು.
ಹೌದು. ಹೌದು. ಹೌದೌದು.
ಅಲ್ಲಿ ಹಿಡ್ಕೊಂಡು ಇಲ್ಲಿವರೆಗೆ ಇನ್ನ ಹಸಿರಾಂಬಲಿ ಮಾಡುವಂಥ ಪದ್ಧತಿ ಬೆಳ್ಕೊಂಡು ಬಂದೈತಿ ಮಲ್ಲನ.
ಹೌದೌದು.
ಅದಕ್ಕೆ ಏನ್ರೇ ವಿಷಯ ಇಡುನಪ್ಪ ಅಂತಂದ್ರನ ಒಂದೆರಡು ವಿಷಯ ಇಡುನು ಮಲ್ಲನ.
ಹೌದು. ಇಡ್ರಿ ಇಡ್ರಿ, ಒಂದ್ ಎರಡು ಇಡ್ರಿ. ಅವ್ರು ಯಾರು ಹಿಡ್ಕೋತಾರ ಹಿಡ್ಕೋತಾರ ಅವ್ರು.
ಸಂವಾದ ರೂಪದಾಗ ಒಂದೆರಡು ವಿಷಯ.
ಹೌದು.
ಒಂದ ಭಕ್ತಿ ಶ್ರೇಷ್ಠೋ ಏನ ಜ್ಞಾನ ಶ್ರೇಷ್ಠೋ, ಇದು ಒಂದು.
ಒಂದು.
ಇನ್ನು ಕೂಡುದು ಶ್ರೇಷ್ಠೋ ಏನು ಅಗಲುವುದು ಶ್ರೇಷ್ಠೋ, ಎರಡು ಸಂವಾದ ರೂಪದಾಗ ಎರಡು ವಿಷಯಗಳನ್ನು ಇಟ್ಟತಿ.
ಇವು ಎರಡು ವಿಷಯ.
ಅವ್ರು ಯಾವ್ದು ಹಿಡ್ಕೊಂಡ ಬಿಡ್ತಾರಲ್ಲ ಅದನ್ನು ನಾವು ಬೆಳೆಸುನು ಮಲ್ಲನ್ನ.
ಅವ್ರು ಯಾವ ಹಿಡ್ಕೋತಾರ ಹಿಡ್ಕೊಳ್ಳಿ.
ಈಗ ಒಂದು ಸುಂದರವಾದಂಥ ಚಾಲನ್ನು ಹಾಡು ಹೇಳ್ತಾರು, ಎಲ್ಲರೂ ಶಾಂತ ರೀತಿಯಿಂದ ಕೇಳಬೇಕಾಗಿ ವಿನಂತಿ. ಈ ಸರಿಜೋಡಿ ಕಲಾವಿದರಿಗೆ ಚಾನ್ಸ್ ಹೋಗ್ತದೆ.